ಒಳ್ಳೇದು ಚಿಕನ್ ಮರಿ ಇರುತ್ತೆ ನೋಡು, ಕೊಯ್ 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 ಅಂತ ಇರುತ್ತೆ, ಆ ತರ ಇದೆಯಾ?
ನೋಡಿ, ಇದು ಸ್ಯಾಂಡ್ವಿಚ್ ಗುರು. ಇಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. Coffee, tea, veg sandwich, veg loaded sandwich, mushroom sandwich.
ನಮ್ಯಾಗ ವಾಯ್ಸ್ ಬರಲ್ಲ, ಇವತ್ತು ನಾನೇ ವ್ಲಾಗ್ ಮಾಡ್ತೀನಿ ಬನ್ನಿ. ಇವಳೊಬ್ಳು ವಾಯ್ಸ್ ಸರಿ ಇಲ್ಲ ಅಂದ್ರೆ ವ್ಲಾಗ್ ಬೇಡಲ್ಲಪ್ಪ.
ನೀನು ಇದೆಯಾ ಈ ಬ್ಲಾಗ್ ಅಲ್ಲಿ?
ನಾನೇ ಇವತ್ತು ವ್ಲಾಗ್ ಅಲ್ಲಿ.
ನೀನು ಇದೆಯಾ ಕಣೆ ಈ ಬ್ಲಾಗ್ ಅಲ್ಲಿ? ಗೈಸ್, ನನ್ನ ವಾಯ್ಸ್ ಕಂಪ್ಲೀಟ್ ಆಗಿ ಹೋಗ್ಬಿಟ್ಟಿದೆ. ಇಷ್ಟೇ ವಾಯ್ಸ್ ಬರೋದು. ನೋಡಿ, ನಾವು ಎಲ್ಲಿದ್ದೀವಿ ಅಂತ ಅಂದ್ರೆ,
ನಮ್ಯಾಗ ವಾಯ್ಸ್ ಬರಲ್ಲ, ಇವತ್ತು ನಾನೇ ವ್ಲಾಗ್ ಮಾಡ್ತೀನಿ ಬನ್ನಿ.
ಅವಳೇ ಮಾತಾಡ್ತಾಳೆ.
ಮಸಾಲ ಮಸಾಲ ಬೇಕು, ಯಾವ್ದು ಬೇಕು?
ನನ್ಗೆ ಜಿಂಜರ್ ಟೀ. ಹೋಗೋದಾಯ್ತು. ಪುಣ್ಯ, ಮದ್ವೆ ಎಲ್ಲ ಮುಗಿದ್ಮೇಲೆ ಹೋಗಿದೆ ಗಾಯ್ಸ್ ನನ್ನ ವಾಯ್ಸು. ಇಲ್ಲ ಅಂದಿದ್ರೆ ಈ ತರನೇ ಮಾತಾಡ್ಬೇಕಿತ್ತು. ಮದ್ವೆ ಎಲ್ಲ ಮುಗಿಸ್ಕೊಂಡ್ ಬಂದು ಈ ತರ ವಾಯ್ಸ್ ಆಗಿದೆ. ಚೆನ್ನಾಗಿ ಕುಡ್ತಿದೀವಿ, ಸಾರಿ ಸಾರಿ, ಕುಡ ಕುಣ್ದಾಡಿದೀವಿ ಚೆನ್ನಾಗಿ. ಮತ್ತೆ ಫ್ರಿಜ್ ವಾಟರ್ ಕುಡ್ದು ಕುಡ್ದು ಈ ತರ ಆಗಿರೋದು ನೋಡಿ ಗಾಯ್ಸ್. ಬೇಡ, ನಾನು ಡಯಟ್ ಅಲ್ಲಿ ಇದ್ದೀನಿ.
ನೋಡು.
ವಾಯ್ಸ್ ಕಂಪ್ಲೀಟ್ ಆಗಿ ಹೋಗಿದೆ. ಎಲ್ರಿಗೂ ನಮಸ್ಕಾರ. ಸಾರಿ ಗಾಯ್ಸ್, ನನ್ಗೆ ಇಷ್ಟೇ ಮಾತಾಡೋಕ್ಕಾಗೋದು. ಅಲ್ಲ, ಖುಷಿ ಖುಷಿ ಅವರಿಗೆ.
ಒಳ್ಳೇದು ಚಿಕನ್ ಮರಿ ಇರುತ್ತೆ ನೋಡು, ಕೊಯ್ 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 ಅಂತ ಇರುತ್ತೆ, ಆ ತರ ಇದೆಯಾ?
ಏನ್ ಮಾಡೋದು, ಮೊದ್ಲು ಚೆನ್ನಾಗಿ ಕುಡ್ದಾಡ್ಕೊಂಡು ಬಂದ್ಮೇಲೆ ನನಗೆ ಈಗ ಐಫೋನ್ ಅಲ್ಲಿ ಎಲ್ಲಿ ಕ್ಯಾಮ್ರಾ ನೋಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಆ ಥರ ಆಗಿದೆ. ನೋಡಿ ಫ್ರೆಂಡ್, ಪೇಪರ್ ಗ್ಲಾಸ್ ಇದು, ಪೇಪರ್ ಗ್ಲಾಸ್ ಟೀ ಅಲ್ವಾ, ಆಲ್ರೆಡಿ ಇರುತ್ತೆ.
ಹಾ, ಓಕೆ.
ಟೀ ತಾನೇ ಇದು? ಟೀ ತಾನೇ?
ಹಾ
ಜಿಂಜರ್ ಟೀ.
ಹಾ ಹಾ ಸರಿ, ಓಕೆ ಅಣ್ಣ, ಕಾಲ್ ಮಾಡಿ. ಹಾ, ಸರಿ ಅಣ್ಣ. ಅವನ ಫ್ರೆಂಡ್ನ ಪೊಲೀಸ್ ಹಿಡ್ಕೊಂಡು.
ಚೆನ್ನಾಯ್ತು, ಚೆನ್ನಾಯ್ತು.
ಅಯ್ಯೋ ಅಯ್ಯೋ, ಏಯ್
ಜಿಂಜರ್ ಟೀ ಕುಡಿತಾ ಇದ್ದೀವಿ ನೋಡಿ ಫ್ರೆಂಡ್ಸ್, ಎಲ್ಲರೂ ಸೇರ್ಕೊಂಡು. ಮಾತಾಡೋ ನನ್ನ ವಾಯ್ಸ್ ಹೋಗಿದೆ.
ಪಾಪ ಗಾಯ್ಸ್, ನಿಮ್ ರಮ್ಯಾಗ ವಾಯ್ಸ್ ಹೋಯ್ತು ಪಾಪ. ಜಿಂಜರ್ ಟೀ ಕುಡಿತಲೋ, ಆಮೇಲಾದ್ರೂ ವಾಯ್ಸ್ ಬರುತ್ತಾ ಇಲ್ವಾ ಅಂತ ನೋಡೋಣ, ಕಂಟಿನ್ಯೂ ಮಾಡೋಣ.
ನೋಡಿ, ಇದು ಸ್ಯಾಂಡ್ವಿಚ್ ಗುರು. ಇಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. Coffee, tea, veg sandwich, veg loaded sandwich, mushroom sandwich, paneer sandwich ಎಲ್ಲ ಸಿಗುತ್ತೆ.
madam, ಬಿಸಿ ಬಿಸಿ ಅದು ಕುಡೀರಿ.
ನೋಡಿ, ಇವಳ ಜೊತೆ ನಾನು ಎರಡನೇ ಸರಿ ವಿಡಿಯೋ ಮಾಡ್ತಾ ಇರೋದು. ಈ ಅಣ್ಣನೂ ಕೂಡ ಲಾಸ್ಟ್ ಟೈಮ್ ವಿಡಿಯೋದಲ್ಲಿದ್ರು. ನೋಡಿ, ನಾನು ಚೆಲ್ಕೊಬಿಟ್ಟೆ ಟೀನ. ಜಿಂಜರ್ ಟೀ ಕುಡಿತಾ ಇದ್ದೀನಿ.
ರಮ್ಯಾ, ಇದನ್ನ ಕೇಳಿದ್ರೆ ನಿನ್ಗೆ ನಗು ಬರುತ್ತೆ.
ನನ್ನ ನನ್ನ ವಾಯ್ಸ್ ಕೇಳಿ ನಗಾಡ್ತಿದ್ದಾರೆ ಗಾಯ್ಸ್. ನೋಡಿ ಗಾಯ್ಸ್, ಅವ್ರ ನಗು ಬರ್ತಿದೆ, ನಗಾಡ್ತಿಲ್ಲ ಅವರು. ನೋಡಿ ಗಾಯ್ಸ್, ನಂದಿನ್ನ ಜಿಂಜರ್ ಟೀ ಕುಡ್ದಾಗಿಲ್ಲ. ನನ್ನ ವಾಯ್ಸ್ ಈ ಥರ ಆಗಿದ್ದಕ್ಕೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.